ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲರಿಗೂ ಆಯುಷ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. Welcome to Lakshmi Shayana vlog. So ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ಸೊ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಬಂದು ನಾಳೆ ಅಪ್ಲೋಡ್ ಆಗುತ್ತೆ. ಸೊ ನಿಮಗೆಲ್ಲ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ ಅಂದ್ಕೊತೀರಾ. ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ಮಾಡಿದ್ದು ನಾಳೆ ಸಂಜೆ ಅಪ್ಲೋಡ್ ಮಾಡ್ತೀನಲ್ಲ, ಹಾಗಾಗಿ. ಸೊ ಡ್ರೈ ಫ್ರೂಟ್ಸುದು ರೆಸಿಪಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ಸಿಂಪಲ್ ಆಗಿರುತ್ತೆ ಡ್ರೈ ಫ್ರೂಟ್ಸು, ಅಂದರೆ ತುಂಬ ಅಂದರೆ ತುಂಬ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಅದಕ್ಕೆ ಇನ್ನೂ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಬೋದು, ರಾಗಿ ಆ್ಯಡ್ ಮಾಡ್ಬೋದು, ಗೋಧಿ ಆ್ಯಡ್ ಮಾಡ್ಬೋದು, ಸಿರಿ ಧಾನ್ಯ ಅಂತ ಏನಂತಾರೋ ಸೊ ಅದನ್ನೆಲ್ಲ ನಾವು ಆ್ಯಡ್ ಮಾಡಿ ಪೌಡರ್ ಪ್ರಿಪೇರ್ ಮಾಡ್ಕೋಬೋದು. ವಾರದ ಸಂಜೆ ವ್ಲಾಗ್ ಆಗಿರುತ್ತೆ. ಇವತ್ತು ಯಾವುದೇ ರೀತಿಯ ಹೊಸ ರೆಸಿಪಿನ ಮಾಡಿಲ್ಲ. ಯಾಕೆ ಅಂದರೆ ಉಪವಾಸ ಇರೋದ್ರಿಂದ ಯಾವುದೇ ರೆಸಿಪಿನ ನಾವು ಟ್ರೈ ಮಾಡಿಲ್ಲ. ನಾಳೆಗೆ ಟಿಫನ್ ಬಾಕ್ಸ್ಗೆ ಸೊ ಇಡ್ಲಿನ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಬರೋಣ ಬನ್ನಿ, ರುಬ್ಬೋಣ. ನೋಡಿ, ಇದಕ್ಕೆ ನಾನು ಆಲ್ರೆಡಿ ಹೇಳ್ದಂಗೆ ಅಕ್ಕಿ, ಹೆಸರುಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಸೊ ಇದನ್ನು ಇಡ್ಲಿಗೆ ರುಬ್ಬೋಣ ಅಂತ ಹೇಳಿ ಇದಕ್ಕೆ ನಾನು ಅವಲಕ್ಕಿನ ಸಪ್ರೇಟಾಗಿ ನೆನೆಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ರುಬ್ಬುವಾಗ ಅದನ್ನು ಲಾಸ್ಟಲ್ಲಿ ಮಿಕ್ಸ್ ಮಾಡ್ತೀನಿ. ಸೊ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈ ಥರ ಹೆಸರುಬೇಳೆ ಎಲ್ಲ ಯೂಸ್ ಮಾಡೋದ್ರಿಂದ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ನಾಳೆ ತೋರಿಸ್ತೀನಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಒಂದೇ ಥರ ಇಡ್ಲಿ ತಿನ್ನೋ ಬದಲು ಈ ಥರ ವೆರೈಟಿ ಇಡ್ಲಿ ತಿಂದರೆ ತುಂಬ ಒಳ್ಳೆಯದು. ಚೆನ್ನಾಗಿ ನುಣ್ಣಗೆ ರುಬ್ಬಿ ಸೊ ಒಂದು ಬಾಕ್ಸ್ಗೆ ತೆಗೆದು ಹಾಕ್ಕೊತಾ ಇದ್ದೀನಿ. ಸೊ ಅದು ಬೆಳಗ್ಗೆ ಅಷ್ಟರಲ್ಲಿ ಹುಳಿ ಬರುತ್ತೆ, ಅವಾಗ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಸೋಡಾನೆಲ್ಲ ನಾನು ಆ್ಯಡ್ ಮಾಡಿಲ್ಲ ಇಲ್ಲಿ. ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ಸೊ ನಾವು ರುಬ್ಬೋದಕ್ಕೆ ಇನ್ನೊಂದು 2 ನಿಮಿಷ ಇದೆ ಅನ್ನೋ ಹಾಗೆ ಸೊ ಅವಲಕ್ಕಿನ ನೆನೆಸಿಟ್ರೆ ಸಾಕು, ಆರಾಮಾಗಿ ಚೆನ್ನಾಗಿ ನೆಂದಿರುತ್ತೆ. ಆಗ ರುಬ್ಬಿದ ಮಿಶ್ರಣ ಹಾಕೋಣ. So next day morning vlog ಇದು. ಸೊ ಫ್ರೆಶ್ಶಾಗಿ ಡಿಕಾಕ್ಷನ್ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಕಾಫಿ ಬೇಕು ಬನ್ನಿ ಬನ್ನಿ. ನಮಗೆ ಫ್ರೆಶ್ ಡಿಕಾಕ್ಷನಲ್ಲಿ ಕಾಫಿ ಕುಡಿದ್ರೇ ಮಾರ್ನಿಂಗ್ ಅಂತ ಅನಿಸೋದು. ಡೈಲಿ ಒನ್ ಟೈಮ್ ಕುಡಿಯೋಣ ಅಂತ ಡಿಸೈಡ್ ಆಗಿದ್ದೀವಿ. ಆ್ಯಕ್ಚುಲಿ ಇನ್ನೂ ಒಂದೇನು ಅಂತಂದರೆ ನಿನ್ನೆ ತಾನೇ ಬಂತು. ಸೊ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ಇದು. ಸೊ 1 2 3 4 5 5 ಪೀಸಸ್ ಬಂದಿದೆ. ಮತ್ತು ಅದರಲ್ಲಿ ಇದು ಒಂದು ಎಕ್ಸ್ಟ್ರಾ. ಸೊ ಇದೇನು ಕ್ಲೀನ್ ಮಾಡೋದು ಅನಿಸುತ್ತೆ.
Not bad. So ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅನಿಸುತ್ತೆ. ಸೊ ಇದನ್ನು ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡೋಣ ಅಂತ ಹೇಳಿ ಒಂದ್ಸಲ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ನೋಡೋಣ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ. ಸೊ ನೋಡೋಣ. ಬಟ್ ಇದು ತುಂಬ ಸಾಫ್ಟ್ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಚೆನ್ನಾಗಿ ಬಂದಿತ್ತು. ಇವತ್ತಿನ ಬೆಳಗಿನ ತಿಂಡಿ ಸೊ ಇಡ್ಲಿ ಆ್ಯಂಡ್ ಸಾಂಬಾರ್. ಹೆಸರುಬೇಳೆ ಹಾಕಿ ಮಾಡಿರೋವಂಥದ್ದು. ನಿಮಗೆ ಕಲರ್ ಚೇಂಜ್ ಇದರಲ್ಲೇ ಗೊತ್ತಾಗ್ತಾ ಇದೆ ಅಲ್ಲ ಹೆಸರುಬೇಳೆದು. ಗುಡ್ ಮಾರ್ನಿಂಗ್ ಬಂದಿರೋದು. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ಇದಕ್ಕೆ ನಾನು ಚಟ್ನಿ ಮಾಡಿಲ್ಲ, ಸಾಂಬಾರು ಮಾಡಿದ್ದೀನಿ. ಟೈಮ್ ಆಗೋಗಿತ್ತು. ಸೊ ಪೂಜೆ ಎಲ್ಲ ಮಾಡಿ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಸೊ ಸಾಂಬಾರು ಪ್ರಿಪೇರ್ ಮಾಡಿದೆ. ತೇಜುಗಂತೂ ತುಂಬ ಇಷ್ಟ ಆಯಿತು. ಅಮ್ಮ ಹೋಟ್ಲಲ್ಲಿ ಮಾಡಿರೋ ಥರನೇ ಇದೆ ಸಾಂಬಾರು, ತುಂಬ ಯಮ್ಮಿಯಾಗಿದೆ ಅಂತ ಅಂದ. ಈ ಥರ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಡೋದ್ರಿಂದ. ದೇವಸ್ಥಾನದಲ್ಲಿ 1,500 ಜನಕ್ಕೆ ಅಡುಗೆ ಪ್ರಿಪೇರ್ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಗಳು, ಅದು ಒಲೆಯಲ್ಲಿ ಮಾಡ್ತಾ ಇರೋದು ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಈಗಿನ ಕಾಲದಲ್ಲಿ ಒಲೆಯಲ್ಲೆಲ್ಲ ಮಾಡ್ತಾರಾ ಅನಿಸುತ್ತೆ. ಸೊ ಈ ಒಲೆ ಊಟ ಅಂದ್ರೇ ಅಷ್ಟು ಯಮ್ಮಿಯಾಗಿರುತ್ತೆ. ಒಲೆ ಊಟನೆಲ್ಲ ಮಿಸ್ ಮಾಡ್ಕೊತೀವಿ ಅಲ್ವಾ ನಾವು. ಆಗ ಒಲೆ ಊಟ ಮಾಡುವಾಗ ನಮ್ಮಪ್ಪ ಅಮ್ಮದಿರಿಗೆ ಆಗಲಿ ಅಥವಾ ತಾತ ಅಜ್ಜಿ ಅಮ್ಮದಿರಿಗೆ ಆಗಲಿ ಯಾವುದೇ ಕಾಯಿಲೆಗಳಿರಲ್ಲ, ತುಂಬ ವರ್ಷ ಬದುಕ್ತಿದ್ರು. ಈಗ ನಾವು ಅಷ್ಟು ವರ್ಷ ಬದುಕ್ತೀವಿ ಅನ್ನೋದೇ ಡೌಟು. ಹಾಗೆ ಇವತ್ತು ಉಪವಾಸ ಎಲ್ಲ ಕಳೆದು ಸೊ ಶಿವನಿಗೆ ಬಿಲ್ಪತ್ರೆಯಲ್ಲೆಲ್ಲ ಎಲೆಯಲ್ಲಿ ಅರ್ಚನೆ ಮಾಡಿ ಸೊ ದೇವ್ರಿಗೆ ಆರತಿ ಮಾಡಿ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಸೊ ಹಾಗೆ ತೇಜುನು ದೇವಸ್ಥಾನಕ್ಕೆ ಹೋಗಿ ಬಂದ. ಸೊ ನಾನು ಆಮೇಲೆ ಹೋಗೋಣ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಹೋಗಿಲ್ಲ, ಅವ್ನು ಕಳಿಸ್ಕೊಟ್ಬಿಟ್ಟು ಬಂದೆ. ನಮ್ಮ ಮನೇಲೆಲ್ಲ ಪೂಜೆ ಆಯಿತು, ಕೃಷ್ಣನಿಗೂ ಪೂಜೆ ಮಾಡಿದೆ. ಸೊ ಇವತ್ತಿನ ರಂಗೋಲಿ ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತು ಮಲ್ಲಿಗೆ ಹೂವು ಮತ್ತು ಹೂವು ಅರಳಿತ್ತು. ಡೈಲಿ ನಮಗೆ ಒಂದೊಂದೇ ಹೂವು ಸಿಗ್ತಿದೆ, ಖುಷಿ ಆಗ್ತಿದೆ ಗಿಡದಲ್ಲಿ ಹೂವು ನೋಡಿದ್ರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video.